ನಿನ್ನ ಚಲುವನು ಕಂಡು ಐವರೊಲಿದರು ಅಂದು. ನಿನ್ನ ಚಲುವನು ಕಂಡು ಐವರೊಲಿದರು ಅಂದು. ಕೃಷ್ಣ ಕೇಳು, ಕೃಷ್ಣೇ ಕೇಳು, ನಾ ಕಣ್ಣ ಭಾಷೆಯನೋದಿ ಸಮ್ಮತಿಸಿದೇನದ. ಕಣ್ಣ ಭಾಷೆಯ ನದಿ ಸಮ್ಮತಿಸಿದೇನದ. ಕೃಷ್ಣೇ ಕೇಳು. ವ್ಯಾಸರಾಶೀರ್ವಾದ ದ್ರುಪದನೊಪ್ಪಿದ ರೀತಿ, ವ್ಯಾಸ ಆಶೀರ್ವಾದ ದ್ರುಪದನೊಪ್ಪಿದ ರೀತಿ. ಕೃಷ್ಣ ಕೇಳು, ನೀನು ದೋಷದೊಳ್ ಒಪ್ಪುತ ಪಂಚವಲ್ಲಭೆಯಾದೆ. ನೀ ದೋಷದೊಳಪುತ ಪಂಚವಲ್ಲಭೆಯಾದೆ. ಕೃಷ್ಣೇ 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 ಕೇಳು. ವ್ಯಾಸರಾಶೀರ್ವಾದ ದ್ರುಪದನೊಪ್ಪಿದ ರೀತಿ. ಕೃಷ್ಣೇ ಕೇಳು, ನೀನು ದೋಷದೊಳ ಪುತ್ತ ಪಂಚವಲ್ಲಭೆಯಾದೆ. ನಿನ್ನ ಚಲುವನ್ನು ಕಂಡು ಐವರೊಲಿದರಂದು. ಕೃಷ್ಣ ಕೇಳು, ನಾ ಕಣ್ಣ ಭಾಷೆಯ ನೋದಿ ಸಮ್ಮತಿಸಿದನಂದು. ಕೃಷ್ಣ ಕೇಳು, ಕೃಷ್ಣ ಕೇಳು, ಕೃಷ್ಣ ಕೇಳು. ಆ.
ಅರಗಿನ ಮನೆಯಿಂದ ತಪ್ಪಿಸಿಕೊಳ್ಳುವಾಗ ಬೆಂಕಿ ನಮ್ಮ ಕೈಯಲ್ಲಿತ್ತು. ಅಲ್ಲಿಂದ ಮುಂದೆ ಬಂದಾಗ ಅಗ್ನಿಯ ಮಗಳಾದ ನೀನು ನಮ್ಮ ಬಳಿ ಇದ್ದೆ. ಹೌದೇ? ಕುಂಬಾರನ ಮನೆಯಲ್ಲಿದ್ದಾಗ ನಮ್ಮ ಬೆಳಕು ನಿನ್ನ ಆಭರಣಗಳಾಗಿದ್ದವು. ಆದರೆ ನನ್ನ ಐವರು ಮಕ್ಕಳ ಕಣ್ಣಿನಲ್ಲಿ ಬೆಳಕು ದ್ರೌಪದಿಯೇ ಆಗಿತ್ತು. ಹೌದಲ್ಲ? ಬದುಕಿಗೆ ಬೆಳಕಾಗಿ ಬಂದವಳು ನೀನು.
ಅಗ್ನಿಯಲ್ಲದೆ ಇನ್ನೊಂದು ಬೆಳಕುಂಟೆ? ಕತ್ತಲೆಯಲ್ಲಿ ಸುರಂಗದಲ್ಲಿ ಹೊಕ್ಕು ಹೊರಬಂದವರಿಗೆ ಅಗ್ನಿಯೇ ಬೆಳಕು. ಹಾಗೆ ನನ್ನ ಮಕ್ಕಳ ಬದುಕಿಗೆ ಬೆಳಕಾಗಬೇಕಾದವಳು ನೀನು ಅಂತ ನಾನು ನಿರ್ಧರಿಸಿದೆ. ಲೋಕದ ನೀತಿ.